Kiran Raj ಅವರ ಒಂದು ಮದುವೆ ನಿಜಕ್ಕೂ ಕೂಡ ನಡೆಯುತ್ತಾ ಅಂತ ನೋಡೋದಾದ್ರೆ ಎಸ್, ಖಂಡಿತವಾಗಿಯೂ ಕೂಡ Serial ನಲ್ಲಿ ಈಗ ಹೊಸ Serial ಸ್ಟಾರ್ಟ್ ಆಗ್ತಿದೆಯಲ್ಲ ಕರ್ಣ ಅಂತ, ಈ ಒಂದು ಕರ್ಣ ಎಂಬ ಹೊಸ Serial ಟೈಟಲ್ ಚೆನ್ನಾಗಿದೆ ಅಂದಮೇಲೆ Serial ಅಂತೂ ನೆಕ್ಸ್ಟ್ ಲೆವೆಲ್ ಚೆನ್ನಾಗಿದ್ದೇ ಇರುತ್ತೆ. ಇದರಲ್ಲಿ ಕಿರಣ್ ರಾಜ್ ಅವರು ಸೂಪರ್ ಆಗಿ ಒಂದು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಯಿತು ಕಿರಣ್ ರಾಜ್ ಅವರ ಲುಕ್ ಅಂತೂ. ಮತ್ತೆ ಈ ಒಂದು ಧಾರಾವಾಹಿಯ ಪ್ರೋಮೋ ಅಂತೂ ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿದೆ ಬಿಡಿ, ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ವೈರಲ್. ಯಾಕೆಂದ್ರೆ ಬೇರೆ ಧಾರಾವಾಹಿಗಳಿಗಿಂತ ಕಂಪೇರ್ ಮಾಡಿದ್ರೆ ಇದರ ಒಂದು ಪ್ರೋಮೋ ನೆಕ್ಸ್ಟ್ ಲೆವೆಲ್. ಯಾಕೆ ಕಿರಣ್ ರಾಜ್ ಅವ್ರು ಬಂತ್ ಬಂತು ಅಂತ ಬಂದ್ರು ಅಂತ ಗೊತ್ತಾದ ತಕ್ಷಣ ಎಲ್ಲ ಅಭಿಮಾನಿಗಳು ಖುಷಿಯಾಗ್ಬಿಡ್ತಾರೆ. ಕನ್ನಡತಿಯಲ್ಲಿಯೇ ಸೆನ್ಸೇಷನ್ ರೆಕಾರ್ಡ್ ಬ್ರೇಕಿಂಗ್ ಅನ್ನ ಕ್ರಿಯೇಟ್ ಮಾಡಿದ್ರು. ಈಗ ಕರ್ಣ ಅಂತ ಹೊಸ ಧಾರಾವಾಹಿ ಹೊಸ ವಾಹಿನಿಗೆ ಅಂದ್ರೆ ಬೇರೆ ವಾಹಿನಿಗೆ ಬರ್ತಾ ಇದ್ದು ಕಿರಣ್ ರಾಜ್ ಅವರನ್ನ ಗ್ರ್ಯಾಂಡ್ ಆಗಿ welcome ಮಾಡ್ಕೋತಾ ಇದ್ದಾರೆ ಅಭಿಮಾನಿಗಳು. ಕರ್ಣ ಧಾರಾವಾಹಿಯನ್ನು ನೀವು ಕೂಡ ನೋಡ್ತೀರಾ. ಇದರಲ್ಲಿ ಕರ್ಣ ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಕುಟುಂಬ ಕಂಪ್ಲೀಟ್ ಎಲ್ಲವನ್ನು ಕೂಡ ತೋರಿಸಿದ್ದಾರೆ. ಕತೆ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದರಲ್ಲಿ ಮದುವೆ ಕೂಡ ನಡೆಯುತ್ತೆ. ಸೊ ಯಾರನ್ನ ಮದುವೆ ಆಗ್ತಾರೆ, ಯಾರು ಹೀರೋಯಿನ್, ಯಾವ ರೀತಿ ಇಂಟ್ರೋ ಎಂಟ್ರಿ ಕೊಡ್ತಾರೆ ಹೀರೋಯಿನ್ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಕಿರಣ್ ರಾಜ್ ಅವರಿಗೆ. Harsha ಪಾತ್ರವನ್ನ ಕನ್ನಡತಿಯಲ್ಲಿ ಮಾಡ್ತಾ ಇದ್ರು. ಇದರಲ್ಲಿ ಕರ್ಣ ಆಗಿ ತುಂಬಾ ಚೆನ್ನಾಗಿ ಮಿಂಚಲು ರೆಡಿಯಾಗಿದ್ದಾರೆ ಅಂತ ಹೇಳ್ಬೋದು ನಮ್ಮ ನಿಮ್ಮೆಲ್ಲ ಪ್ರೀತಿಯ ಕಿರಣ್ ರಾಜ್ ಅವರು.